ನಮಸ್ಕಾರ ವೀಕ್ಷಕರೇ, ಏಕಮುಖ ಯೂಟ್ಯೂಬ್ ಚಾನೆಲ್ನ ಈ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರಾದ ಸಂಸರವರ ಕುರಿತು ಮಾತನಾಡಲಿದ್ದೇವೆ. ಸಂಸ ಎಂದೇ ಚಿರಪರಿಚಿತರಾದ ಇವರ ಪೂರ್ಣ ಹೆಸರು ಎ.ಎನ್. ಸ್ವಾಮಿ ವೆಂಕಟಾದ್ರಿ ಅಯ್ಯರ್. ಮೈಸೂರು ಸಂಸ್ಥಾನದ ಯಳಂದೂರು ತಾಲೂಕಿನ ಅಗರ ಎಂಬ ಪುಟ್ಟ ಗ್ರಾಮದಲ್ಲಿ ಇವರು ಜನಿಸಿದರು. ತಮ್ಮ ಕೃತಿಗಳನ್ನು ಪ್ರಕಟಿಸುವಾಗ ತಮ್ಮ ಹೆಸರನ್ನು ಬದಲಾಯಿಸಿಕೊಳ್ಳುತ್ತಿದ್ದ ಇವರು, ವಿಗಡ ವಿಕ್ರಮರಾಯ ನಾಟಕವನ್ನು "ಕಂಸ" ಎಂಬ ಹೆಸರಿನಲ್ಲಿ ಮುದ್ರಣಕ್ಕೆ ನೀಡಿದಾಗ, ಆಕಸ್ಮಿಕವಾಗಿ ಅದು "ಸಂಸ" ಎಂದು ಅಚ್ಚಾಯಿತು. ಈ ಅನಿರೀಕ್ಷಿತ ಬದಲಾವಣೆಯೇ ಮುಂದೆ ಅವರ ಶಾಶ್ವತ ಕಾವ್ಯನಾಮವಾಗಿ ಉಳಿಯಿತು. ಸಂಸರ ಸಾಹಿತ್ಯಾಸಕ್ತಿ ಬಾಲ್ಯದಲ್ಲೇ ಮೊಳಕೆಯೊಡೆಯಿತು. ಹೈಸ್ಕೂಲಿನಲ್ಲಿದ್ದಾಗಲೇ ಅವರು ಬಂಗಾಳಿ ಶೈಲಿಯ 'ಕೌಶಲ' ಎಂಬ ಕಾದಂಬರಿಯನ್ನು ರಚಿಸಿ 1915ರಲ್ಲಿ ಕೇವಲ 17ನೇ ವಯಸ್ಸಿನಲ್ಲಿ ಪ್ರಕಟಿಸಿದರು. ನಂತರ 'ಶ್ರೀಮಂತೋದ್ಯಾನ ವರ್ಣನಂ' ಎಂಬ ಸುಂದರವಾದ ಚಂಪೂ ಕಾವ್ಯವನ್ನು ರಚಿಸಿದರು. 1919ರಲ್ಲಿ ಅವರ ಮೊದಲ ನಾಟಕವಾದ 'ಸುಗುಣ ಗಂಭೀರ' ವು ಬೆಂಗಳೂರಿನ ಎಡಿಎ ಸಂಸ್ಥೆ ಏರ್ಪಡಿಸಿದ್ದ ಶ್ರೀ ಕಂಠೀರವ ನರಸರಾಜ ಕನ್ನಡ ನಾಟಕ ರಚನಾ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು ಗಳಿಸಿತು. ಸಂಸರ ಜೀವನವು ಒಂದು ನಿಗೂಢ ಕಥೆಯಂತೆ. ಅವರು Fiji, Tibet, Afghanistan, Balochistan, Burma, ದಕ್ಷಿಣ ಆಫ್ರಿಕಾ ಮುಂತಾದ ಅನೇಕ ದೇಶಗಳನ್ನು ಸುತ್ತಾಡಿದ್ದರೂ, ಅವರ ಆ ಪ್ರಯಾಣಗಳ ಉದ್ದೇಶ ಮತ್ತು ಅಲ್ಲಿನ ಚಟುವಟಿಕೆಗಳ ಬಗ್ಗೆ ಯಾರಿಗೂ ಸ್ಪಷ್ಟ ಮಾಹಿತಿ ಲಭ್ಯವಿಲ್ಲ. ವೈಯಕ್ತಿಕ ಜೀವನದಲ್ಲಿ ಅವರು ಪರ್ಸಿಕ್ಯೂಷನ್ ಮೇನಿಯಾ ಎಂಬ ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿದ್ದರು. ಜೀವನದಲ್ಲಿ ಎರಡು ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ ಅವರು, ಅಂತಿಮವಾಗಿ 1939ರ ಫೆಬ್ರವರಿ 14 ರಂದು ಮೈಸೂರಿನ ಸದ್ವಿದ್ಯಾ ಪಾಠಶಾಲೆಯ ಕೋಣೆಯೊಂದರಲ್ಲಿ ವಿಷ ಸೇವಿಸಿ ತಮ್ಮ ಜೀವವನ್ನು ಕೊನೆಗೊಳಿಸಿಕೊಂಡರು. ಇಂತಹ ದುರಂತ ಅಂತ್ಯವನ್ನು ಕಂಡರೂ ಸಂಸರವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ಅವರನ್ನು ಚಾರಿತ್ರಿಕ ನಾಟಕಗಳ ಪಿತಾಮಹ ಎಂದೇ ಗೌರವಿಸಲಾಗುತ್ತದೆ. ಅವರ ಬಾಲ್ಯದ ಹೆಸರು ಎ.ಎನ್. ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಎಂದಾಗಿದ್ದು, ಮನೆಯಲ್ಲಿ ಅವರನ್ನು ಸಾಮಿ ಎಂದು ಕರೆಯುತ್ತಿದ್ದರು. ಅವರು ತಮ್ಮ ಹೆಸರನ್ನು ಬೇರೆ ಬೇರೆ ರೀತಿಯಲ್ಲಿ ಬರೆದುಕೊಳ್ಳುತ್ತಿದ್ದರು. ಅವರ ಕೃತಿಗಳನ್ನು ಅರ್ಥಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟಕರವಾಗಿದ್ದರೂ ಅವರ ಬುದ್ಧಿಮತ್ತೆಯನ್ನು ಮೆಚ್ಚಲೇಬೇಕು. ಅವರು ಭೂತಕಾಲದ ಬಗ್ಗೆ ಅಪಾರವಾದ ಮೋಹವನ್ನು ಹೊಂದಿದ್ದರು ಮತ್ತು ಪ್ರಾಯಶಃ ಏಕಾಂತ ಜೀವನವನ್ನು ಇಷ್ಟಪಡುತ್ತಿದ್ದರು. 1898ರಲ್ಲಿ ಮೈಸೂರಿನ ಯಳಂದೂರು ತಾಲ್ಲೂಕಿನ ಅಗರ ಗ್ರಾಮದಲ್ಲಿ ಜನಿಸಿದ ಸಂಸರವರ ಪೂರ್ವಜರು ಆಯುರ್ವೇದ ಪಂಡಿತರೆಂದು ಹೆಸರುವಾಸಿಯಾಗಿದ್ದರು. ಅವರ ತಂದೆ ನರಸಿಂಹ ಪಂಡಿತರಿಗೆ ಮೂವರು ಗಂಡು ಮಕ್ಕಳಲ್ಲಿ ಇವರು ಕಿರಿಯರು. ಅಗರದಲ್ಲಿ ಶಾಲೆಯಿಲ್ಲದ ಕಾರಣ ಕೊಳ್ಳೇಗಾಲದ ಶ್ರೀಕಂಠ ಶಾಸ್ತ್ರಿಗಳು ಮತ್ತು ಶ್ರೀನಿವಾಸಾಚಾರ್ಯರು ಇವರಿಗೆ ಅಕ್ಷರಜ್ಞಾನವನ್ನು ನೀಡಿದರು. ನಂತರ ಮೈಸೂರಿನ ಮರಿಮಲ್ಲಪ್ಪನವರ ಹೈಸ್ಕೂಲಿನಲ್ಲಿ ವ್ಯಾಸಂಗ ಮಾಡಿದರು. ಮರಿಮಲ್ಲಪ್ಪನವರ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಅವರ ಹಿರಿಯ ಸಹೋದರ ಎ.ಎನ್. ನರಸಿಂಹಯ್ಯನವರೇ ಅವರಿಗೆ ಶಿಕ್ಷಕರಾಗಿದ್ದರು.
ಅಲ್ಲಿ ಬಿ.ಎಂ. ಸಿದ್ಧಲಿಂಗಶಾಸ್ತ್ರಿಗಳಂತಹ ಕನ್ನಡ ಪಂಡಿತರಿಂದ ಅವರು ಕನ್ನಡ ಸಾಹಿತ್ಯದ ಆಳವಾದ ಜ್ಞಾನವನ್ನು ಪಡೆದರು. ಕೆಲವು ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಸಂಸರು ಹಾಸನ, ಮೈಸೂರು ಮತ್ತು ಮದರಾಸಿನಂತಹ ವಿವಿಧೆಡೆ ಕಾರ್ಯನಿರ್ವಹಿಸಿದರು. ಹೀಗೆ ವಿಶಿಷ್ಟ ವ್ಯಕ್ತಿತ್ವ ಮತ್ತು ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ ಸಂಸರವರ ಕುರಿತಾದ ಈ ಕಿರು ಪರಿಚಯ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಮಹಾನ್ ವ್ಯಕ್ತಿಯ ಕುರಿತು ತಿಳಿಯೋಣ. ಧನ್ಯವಾದಗಳು.